ಸಮಯಕ್ಕೆ ಸರಿಯಾಗಿ ಆಫೀಸಿಗೆ ಬಂದ ಮಯೂರಿ ತನ್ನ ಕುರ್ಚಿಯಲ್ಲಿ ಕೂತು ಕೆಲಸ ಮಾಡತೊಡಗಿದಳು. ಲಾವಣ್ಯಳ ಜೊತೆ ಗುಡ್ ಮಾರ್ನಿಂಗ್ ಒಂದನ್ನು ಬಿಟ್ಟು ಬೇರೆ ಏನೂ ಮಾತನಾಡಲಿಲ್ಲ. ಲಂಚ್ ಟೈಮ್ನಲ್ಲಿ ಯಾವಾಗಲೂ ಮನೆಯಿಂದ ಬಾಕ್ಸ್ ತಂದು ಊಟ ಮಾಡುತ್ತಿದ್ದವಳು ಇದೇ ಮೊದಲ ಬಾರಿ ಹೋಟೆಲ್ಗೆ ಹೋದಳು. ವಿಕ್ರಮ್ನನ್ನು ಎಷ್ಟು ಸಾಧ್ಯವೋ ಅಷ್ಟು ಅವಾಯ್ಡ್ ಮಾಡುವ ಪಣ ತೊಟ್ಟಿದ್ದಳೆ. ಲಾವಣ್ಯಗೆ ಇವಳ ಈ ನಡೆ ತುಂಬ ಬೇಸರ ತರಿಸಿತು. ಹೇಗಾದರೂ ಸರಿ ಸಂಜೆ ಹೋಗುವಾಗ ಮಯೂರಿಯನ್ನು ಹಿಡಿದು ಮಾತನಾಡಿಸಬೇಕು ಎಂದು ನಿರ್ಧರಿಸಿದಳು. ಕಣ್ಮುಂದೆ ಕುಳಿತಿರುವ ಮಯೂರಿ ತನ್ನತ್ತ ಕಣ್ಣೆತ್ತಿಯೂ ನೋಡದೆ ಇರುವುದನ್ನು ಕಂಡು ವಿಕ್ರಮ್ಗೆ ತುಂಬಾನೇ ಹರ್ಟಾಗಿತ್ತು. ಯಾಕಾದರೂ ವಿಷಯ ಮುಚ್ಚಿಟ್ಟೆನೋ, ಅವಳೇನಾದರೂ ಆರ್ಯ ಜೊತೆಗೆ ಮದುವೆಗೆ ಒಪ್ಪಿಗೆ ಕೊಟ್ಟರೆ ಏನು ಮಾಡಲಿ ಎಂಬ ಯೋಚನೆ ನಿನ್ನೆಯಿಂದ ತಲೆಯಲ್ಲಿ ಕೊರೆಯುತ್ತಿತ್ತು. ಸಂಜೆ ಕೆಲಸ ಮುಗಿಸಿ ಎಲ್ಲರೂ ಮನೆಗೆ ಹೊರಟಾಗ ಮಯೂರಿ ಕೂಡ ಬೇಗನೆ ತನ್ನ ಬ್ಯಾಗ್ ಹಿಡಿದು ಲಿಫ್ಟ್ ಕಡೆ ಬಂದಳು. ಅದಾಗಲೇ ಲಿಫ್ಟೊಳಗೆ ಲಾವಣ್ಯ ನಿಂತಿದ್ದವಳು ಮಯೂರಿಗೆ ಚಂದದ ನಗುವನ್ನು ರವಾನಿಸಿದಳು. ಪ್ರತಿಯಾಗಿ ತಾನು ನಕ್ಕ ಮಯೂರಿ ಹಾಯ್ ಎಂದು ಮಾತು ಶುರು ಮಾಡಿಕೊಂಡಳು. ಹುಡುಗಿಯರು ಹೀಗೆ ಬಿಡಿ, ತಮ್ಮ ಬೆಸ್ಟ್ ಫ್ರೆಂಡನ್ನು ಅವಾಯ್ಡ್ ಮಾಡೋಕೆ ಆಗದೇ ಇಲ್ಲ. ಲಿಫ್ಟ್ ಡೋರ್ ಮುಚ್ಚಿತು ಅನ್ನುವಾಗ ಎರಡು ಕೈಗಳು ಒಟ್ಟಿಗೆ ಕ್ಲೋಸ್ ಆಗುವುದನ್ನು ನಿಲ್ಲಿಸಿದವು. ಆರ್ಯ ಹಾಗೂ ವಿಕ್ರಮ್ ಲಿಫ್ಟ್ ಒಳಗೆ ಬಂದವರು ಮಯೂರಿಯ ಅಕ್ಕಪಕ್ಕದಲ್ಲಿ ನಿಂತುಕೊಂಡರು. ಗಾಢ ಮೌನ ಆವರಿಸಿಕೊಂಡಿತು. ಬೇರೆ ಬೇರೆ ಫ್ಲೋರ್ನಿಂದ ಜನ ಲಿಫ್ಟ್ ಒಳಗೆ ಬರುತ್ತಿದ್ದಂತೆ ಮಯೂರಿ ನಿಲ್ಲಲು ಜಾಗ ಸಾಕಾಗದೆ ಕಸಿವಿಸಿಯಿಂದ ನಿಂತಿರುವುದನ್ನು ನೋಡಿದ ವಿಕ್ರಮ್ ಅವಳ ಕೈ ಹಿಡಿದು ತನ್ನ ಪಕ್ಕದಲ್ಲಿ ನಿಲ್ಲಿಸಿಕೊಂಡ. ಲಿಫ್ಟ್ ಗ್ರೌಂಡ್ ಫ್ಲೋರ್ ತಲುಪಿ ಎಲ್ಲರೂ ಹೊರ ನಡೆದಾಗ ಆರ್ಯ ಲಾವಣ್ಯ ಹತ್ತಿರ ತಿರುಗಿ, ಮನೆಗೆ ಡ್ರಾಪ್ ಮಾಡ್ತೀನಿ ಬಾ, ಬಸ್ಸಲ್ಲಿ ಹೋಗೋದು ಬೇಡ ಎಂದು ಯಾವತ್ತೂ ಇಲ್ಲದ ಕಾಳಜಿ ಇವತ್ತು ತೋರಿದವನನ್ನು ನೋಡಿ ಲಾವಣ್ಯಗೆ ಅಚ್ಚರಿ. ಮಯೂರಿ ಅವಳತ್ತ ಚೂಪು ನೋಟ ಬೀರಿದಾಗ ತಡವರಿಸುತ್ತಾ, ಬೇಡ ಸರ್, ನಿಮಗೆ ಯಾಕೆ ತೊಂದರೆ ಎಂದಳು ಉಗುಳು ನುಂಗಿಕೊಂಡು. ಇದರಲ್ಲಿ ತೊಂದರೆ ಏನು ಬಂತು? ಆಫೀಸ್ನಲ್ಲಿ ಮಾತ್ರ ಸರ್, ಈಗ ನಿನ್ನ ಅಣ್ಣ ಅನ್ನೋದು ನೆನಪಿರಲಿ ಎಂದು ದೊಡ್ಡ ಬಾಂಬ್ ಹಾಕಿಬಿಟ್ಟ. ಮಯೂರಿಗೆ ಮತ್ತೊಂದು ಶಾಕ್. ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ಸರಸರನೆ ಮುಂದೆ ನಡೆದು ಬಿಟ್ಟಳು. ಲಾವಣ್ಯ ಅಯ್ಯೋ ದೇವರೇ ಎಂದು ತಲೆ ಚಚ್ಚಿಕೊಂಡಳು. ವಿಕ್ರಮ್ ಮನಸ್ಸಲ್ಲಿ ಮುಗಿಯಿತು ಕಣೆ, ನಿನ್ನ ಕತೆ ಮುಗಿಯಿತು, ನಾಳೆಯಿಂದ ನಿನ್ನನ್ನು ಅವಾಯ್ಡ್ ಮಾಡ್ತಾಳೆ, ಅವಳಿಗೆ ಕೋಪ ಮೂಗಿನ ತುದಿಯಲ್ಲೇ ಇರುತ್ತೆ ಎಂದು ತಂಗಿಯ ಬಗ್ಗೆ ಮರುಕ ತೋರಿದ. ವೇಗವಾಗಿ ನಡೆದುಕೊಂಡು ಹೋಗುತ್ತಿದ್ದ ಮಯೂರಿಯ ಹಿಂದೆ ಹೋದ ವಿಕ್ರಮ್ ಹೇಗೂ ಅವಳೆದುರು ಬಂದು ನಿಂತುಕೊಂಡ. ನಾನು ಸ್ವಲ್ಪ ಮಾತನಾಡಬೇಕು ಮೆಲ್ಲನೆ ಹೇಳಿದವನನ್ನು ಹೆದರಿಸುವ ನೋಟದಲ್ಲಿ ದೃಷ್ಟಿ ಬೀರಿದವಳು ಮಾತನಾಡಲು ಏನೂ ಉಳಿದಿಲ್ಲ. ಜಾಗ ಬಿಡಿ, ಲೇಟಾಗ್ತಿದೆ ಎಂದಳು. ನಾನೇ ಡ್ರಾಪ್ ಮಾಡ್ತೀನಿ, ಏನು ಬೇಕಾಗಿಲ್ಲ, ಬಸ್ನಲ್ಲಿ ಹೋಗ್ತೀನಿ, ನನಗೆ ಯಾರ ಹಂಗು ಬೇಡ, ಪ್ಲೀಸ್ ಇಲ್ಲಿ ಕೇಳು, ನಿನ್ನ ಹತ್ತಿರ ಎಲ್ಲ ವಿಷಯ ಹೇಳಬೇಕು ಅಂತಾನೆ ಲೆಟರ್ ಕೊಟ್ಟಿದ್ದು, ಲೆಟರ್ ಕೊಟ್ಟ ಮೇಲೆ ವಾಪಸ್ ಕಸಿದುಕೊಂಡಿದ್ದು ಯಾಕೆ? ಇನ್ನು ಈ ಕುರಿತು ಮಾತಾಡೋಕೆ ನನಗೆ ಇಷ್ಟವಿಲ್ಲ, ನಿಮ್ಮಂತಹ ಶ್ರೀಮಂತರ ಸಹವಾಸ ನನಗೆ ಬೇಕಾಗಿಲ್ಲ, ದಾರಿ ಬಿಡಿ. ಅಷ್ಟು ಕಠಿಣ ಹೃದಯಿ ಆಗಬೇಡ ಮಯೂರಿ, ನನ್ನ ಮಾತು ಸ್ವಲ್ಪ ಕೇಳು, ನಿಮಗೆ ಒಂದು ಸಲ ಹೇಳಿದ್ದು ಅರ್ಥವಾಗುವುದಿಲ್ಲವೇ? ಪ್ಲೀಸ್ ದಾರಿ ಬಿಡಿ.
ಇಲ್ಲ, ನೀನು ನನ್ನ ಮಾತು ಕೇಳುವವರೆಗೂ ನಾನು ದಾರಿ ಬಿಡಲ್ಲ ಎಂದು ಪಟ್ಟಾಗಿ ನಿಂತು ಬಿಟ್ಟವನನ್ನು ನೋಡಿ ತಲೆ ಕೆಟ್ಟು ಹೋಯಿತು ಮಯೂರಿಗೆ. ಅಷ್ಟರಲ್ಲಿ ಆರ್ಯ ಹಾಗೂ ಲಾವಣ್ಯ ಅಲ್ಲಿಗೆ ಬಂದರು. ಹಾಯ್ ಮಯೂರಿ, ಮದುವೆ ಬೇಡ ಅಂದ್ರಿ ಅಂತೆ, ಕಾರಣ ಕೇಳಬಹುದಾ? ಅವನ ತಾಯಿ ಮದುವೆ ಹುಡುಗಿಗೆ ಇಷ್ಟ ಇಲ್ಲ ಅಂತೆ. ಅಂದಾಗಿನಿಂದ ಆರ್ಯ ಮನದಲ್ಲಿ ಮತ್ಸರ ತುಂಬಿ ತುಳುಕುತ್ತಿತ್ತು. ಅದನ್ನು ತೋರಿಸಿಕೊಳ್ಳದೆ ನಯವಾಗಿ ಅವಳಿಂದ ಕಾರಣ ಕೇಳಿ ತಿಳಿದುಕೊಳ್ಳಲು ಆದಷ್ಟು ಸ್ವೀಟಾಗಿ ಮಾತನಾಡಿದ. ಮಯೂರಿ, ಮದುವೆ ಬೇಡ ದೇವರೇ, ನಿನಗೊಂದು ದೊಡ್ಡ ತ್ಯಾಗ. ವಿಕ್ರಮ್ ಹಾಗೂ ಲಾವಣ್ಯ ಇಬ್ಬರು ಮನಸ್ಸಲ್ಲಿ ದೇವರಿಗೆ ಧನ್ಯವಾದ ಸಲ್ಲಿಕೆಯಾಗಿತ್ತು. ಹೌದು ಸರ್, ನನಗೆ ಮದುವೆ ಆಗೋಕೆ ಇಷ್ಟ ಇಲ್ಲ. ಕಾರಣ ಹೇಳಿ. ರಿಚ್ ಹುಡುಗ ನಾನು, ಅದು ನಿಮಗೂ ಗೊತ್ತು. ಆದರೂ ಬೇಡ ಅಂತಿದ್ದೀರಿ ಅಂದರೆ? ಅದಕ್ಕೆ ಬೇಡ ಅಂತಿರೋದು. ನನಗೆ ಶ್ರೀಮಂತ ಹುಡುಗ ಬೇಕಾಗಿಲ್ಲ. ಪರಸ್ಪರ ನಂಬಿಕೆಯಿಂದ ಬಾಳುವ ಮಿಡಲ್ ಕ್ಲಾಸ್ ಹುಡುಗನೇ ಸಾಕು. ಸುಳ್ಳು ಹಾಗೂ ಹಣ ಇವೆರಡೂ ನನಗೆ ಎಂದಿಗೂ ಆಗದ ವಿಷಯಗಳು. ವಿಕ್ರಮ್ನನ್ನೇ ನೋಡುತ್ತಾ ಹೇಳಿದಳು ಮಯೂರಿ. ಅವಳ ಮಾತು ಅರ್ಥವಾಗಿ ತಲೆ ಕೆಳಗೆ ಹಾಕಿಕೊಂಡ ವಿಕ್ರಮ್, ಛೆ, ನನ್ನ ಪ್ರೀತಿಗೆ ಎಲ್ಲ ಬಾಗಿಲುಗಳು ಮುಚ್ಚಿ ಹೋದಂತಿದೆ. ಹೋ, ಈಗಿನ ಜಮಾನದಲ್ಲಿ ದುಡ್ಡೇ ದೊಡ್ಡಪ್ಪ ಕಣ್ರಿ. ನೀವು ನೋಡಿದರೆ ದುಡ್ಡು ಬೇಡ ಅಂತಿದ್ದೀರಲ್ಲ. ಆ್ಯಂಡ್ ಆರ್ಯನಿಗೆ ಹೇಗೆ ಅರ್ಥ ಮಾಡಿಸಲು? ನನಗೆ ನೀವು ಇಷ್ಟ ಇಲ್ಲ. ನನ್ನ ಮನಸ್ಸಲ್ಲಿ ಈಗಾಗಲೇ ಒಬ್ಬರು ಕದವನ್ನು ತಟ್ಟಿದ್ದಾರಂತೆ. ಹೇಗೆ ಹೇಳಲಿ ಎಂದು ಮನದಲ್ಲಿ ಹೇಳಿಕೊಳ್ಳುತ್ತಾ ದುಡ್ಡು ಬೇಡ ಅಂತ ಹೇಳಿಲ್ಲ. ಅಗತ್ಯಕ್ಕಿಂತ ಹೆಚ್ಚು ದುಡ್ಡು ಬೇಡ ಅಷ್ಟೆ. ದುಡ್ಡಿನ ಮುಖ ನೋಡಿಕೊಂಡು ಹೋಗೋ ಹುಡುಗಿ ನಾನಲ್ಲ. ನನ್ನನ್ನು ನಿಜವಾಗಿ ಪ್ರೀತಿಸುವ ವ್ಯಕ್ತಿ ಇದ್ದರೆ ಅವರು ಖಂಡಿತ ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಎಂದು ಮತ್ತೆ ವಿಕ್ರಮ್ನ ಕಡೆಗೆ ನೋಡಿದಳು. ಹಾಗಿದ್ರೆ ಮಾತನಾಡೋಕೆ ಒಂದು ಅವಕಾಶ ಸಿಗಬಹುದೇ? ಎಲ್ಲರ ಮುಂದೆ ಮಯೂರಿಯನ್ನು ಕೇಳಿದ ವಿಕ್ರಮ್. ಮಾತು ಸತ್ಯವಾಗಿದ್ದು ಎಲ್ಲ ವಿಷಯಕ್ಕೂ ಸರಿಯಾದ ವಿಶ್ಲೇಷಣೆ ಸಿಗುವ ಹಾಗಿದ್ದರೆ ಅವಕಾಶ ಕೊಡಬಹುದು ಎಂದಳು ಮಯೂರಿ ಅವನ ಕಣ್ಣುಗಳನ್ನು ನೋಡುತ್ತಾ. ಖಂಡಿತ ಎಂದವನ ಮುಖದಲ್ಲಿ 100 ಬಲ್ಬ್ ಒತ್ತಿಕೊಂಡಷ್ಟು ಸಂತೋಷ. ಲಾವಣ್ಯಗೆ ಈಗ ಸಮಾಧಾನವಾಗಿತ್ತು. ಇಲ್ಲಿ ಏನಾಗುತ್ತಿದೆ? ಯಾವುದರ ಬಗ್ಗೆ ಮಾತಾಡ್ತಾ ಇದ್ದಾರೆ? ಇವನ್ಯಾಕೆ ಇಷ್ಟು ಖುಷಿಯಾದ? ಈ ಮಯೂರಿಗೆ ತಲೆ ಸರಿ ಇದೆಯಲ್ಲ ಇಲ್ವಾ? ನನ್ನಂತಹ ಹುಡುಗನ ರಿಜೆಕ್ಟ್ ಮಾಡ್ತಾ ಇದ್ದಾಳಲ್ಲ, ಏನು ಹೇಳೋದು? ಹಲೋ, ಇಲ್ಲಿ ಏನಾಗುತ್ತಿದೆ ಅಂತ ಯಾರಾದರೂ ಹೇಳ್ರಪ್ಪ. ಗಟ್ಟಿಯಾಗಿ ಕೂಗಬೇಕೆನಿಸಿತು ಆರ್ಯನಿಗೆ. ನಾಳೆ ಆಫೀಸಿಗೆ ರಜಾ ಹಾಕು, ದೇವಸ್ಥಾನಕ್ಕೆ ಹೋಗಿ ಬರೋಣ. ಮನೆ ತಲುಪಿದ ಕೂಡಲೇ ಮಯೂರಿಗೆ ಸಂದೇಶ ಕಳುಹಿಸಿದ ವಿಕ್ರಮ್. ಅಮ್ಮನಿಗೆ ಅಡುಗೆ ಮಾಡೋಕೆ ಸಹಾಯ ಮಾಡುತ್ತಿದ್ದ ಮಯೂರಿ ಮೊಬೈಲ್ ನೋಡಿರಲಿಲ್ಲ. ಅಮ್ಮನೊಂದಿಗೆ ಊಟ ಮುಗಿಸಿ ಟಿವಿ ನೋಡುತ್ತಾ ಕೂತವಳ ಮನದಲ್ಲಿ ಸಂಜೆ ನಡೆದ ಮಾತುಕತೆಗಳು ಓಡುತ್ತಿವೆ. ನಾನೇನಾದರೂ ಇಂಡೈರೆಕ್ಟಾಗಿ ನನ್ನ ಮನಸ್ಸಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ನಾ? ಮೋಸ್ಟ್ಲಿ ಇಲ್ಲ ಅನಿಸುತ್ತೆ. ಖಾಲಿ ವಿಕ್ರಮ್ ಮಾತಾಡೋಕೆ ಒಂದು ಅವಕಾಶ ಕೊಟ್ಟೆ ಅಷ್ಟೆ. ಅದು ಹೋಗಲಿ. ಆ ಆರ್ಯ ಸರ್ಗೆ ದುಡ್ಡಿನ ಅಹಂಕಾರ ಇರೋದು ನೋಡಿದರೆ ಆ ಯಪ್ಪ ದನಪಿಶಾಚಿ ಅನ್ನೋದರಲ್ಲಿ ಡೌಟೇ ಇಲ್ಲ.
ಅಂಥ ಮನುಷ್ಯ ನನ್ನಂತಹ ಬಡ ಹುಡುಗಿಯನ್ನು ಮದುವೆಯಾಗಲು ಹೇಗೆ ಇಚ್ಛಿಸಿದ? ಇದೆ, ಇಲ್ಲೇನೋ ಒಂದು ಸಮಸ್ಯೆ ಇದೆ. ಸಮಸ್ಯೆ ಅಲ್ಲ, ನಿಗೂಢ ಇದೆ. ಲಾಭವಿಲ್ಲದೆ ಆ ಮನುಷ್ಯ ಏನೂ ಮಾಡಲ್ಲ. ನನ್ನಿಂದ ಅವನಿಗೆ ಏನು ಲಾಭವಿದೆ? ಮದುವೆ ಪ್ರಪೋಸಲ್ ರಿಜೆಕ್ಟ್ ಮಾಡಿ ಒಳ್ಳೆ ಕೆಲಸ ಮಾಡಿದೆ ಮಯೂರಿ, ಬೇಷ್ ಎಂದು ತನ್ನೊಳಗೆ ಮಾತನಾಡಿಕೊಳ್ಳುತ್ತಿದ್ದಳು ಮಯೂರಿ. 10 ಗಂಟೆಗೆ ಸರಿಯಾಗಿ ಟಿವಿ ಬಂದ್ ಮಾಡಿ ತಮ್ಮ ತಮ್ಮ ಪುಟ್ಟ ಕೋಣೆಗಳಲ್ಲಿ ಮಲಗಲು ಹೊರಟರು ಅಮ್ಮ ಮಗಳು. ವಿಕ್ರಮ್ ಮಾಡಿರುವ ಮೆಸೇಜ್ ನೋಡಿದ ಮಯೂರಿ, ದೇವಸ್ಥಾನಕ್ಕೆ ನಾನೇಕೆ ಬರಲಿ, ನನಗೆ ತುಂಬ ಕೆಲಸ ಇದೆ ಎಂದು ಮರು ಉತ್ತರಿಸಿದಳು. ಅತ್ತ ಕಡೆಯಿಂದ ಬೇಗನೆ ರಿಪ್ಲೈ ಬಂದಿದೆ. ನಿನ್ನ ಹತ್ತಿರ ಎಲ್ಲ ವಿಷಯ ಹೇಳಬೇಕು, ಅದಕ್ಕೆ ಒಂದು ಪ್ರಶಾಂತ ಜಾಗ ಬೇಕು. ಟೆಂಪಲ್ಗೆ ಹೋಗೋಕೆ ಆಂಟಿ ಪರ್ಮಿಷನ್ ಕೊಡ್ತಾರೆ, ಹಾಗಾಗಿ ಈ ಐಡಿಯಾ. ನನ್ನಮ್ಮ ಪರ್ಮಿಷನ್ ಕೊಟ್ಟರೆ ಅವರನ್ನೇ ಕರ್ಕೊಂಡು ಹೋಗು, ನನಗೆ ಕೆಲಸ ಇದೆ, ಬಾಯ್. ಅದಕ್ಕೇನಂತೆ, ನಮ್ಮ ಅತ್ತೆಯನ್ನು ಕರ್ಕೊಂಡು ಹೋಗ್ತೀನಿ ಬಿಡು. ಏನಂದೆ? ಬೇಗ ಬೇಗನೆ ಮೆಸೇಜ್ ಡಿಲೀಟ್ ಮಾಡಿದವನು, ಅಂದರೆ ವೈದೇಹಿ ಆಂಟಿನ ಕರ್ಕೊಂಡು ಹೋಗ್ತೀನಿ ಅಂದೆ. ನಾನು ನಿನ್ನ ಹತ್ತಿರ ಮಾತು ಬಿಟ್ಟಿದ್ದೀನಿ, ಮೆಸೇಜ್ ಮಾಡಿ ಮಾತಾಡೋ ಹಾಗೆ ಮಾಡಬೇಡಿ. ಕೋಪ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸ್ತೀನಿ ನೀನು. ಬಾಯಿ ಮುಚ್ಚು, ಗುಡ್ ನೈಟ್, ಗುಡ್ ಬಾಯ್. ನಾಳೆ ಬಂದು ಅಮ್ಮನ ಹತ್ತಿರ ಪರ್ಮಿಷನ್ ಕೇಳು, ಅವರು ಹ್ಞೂ ಅಂದರೆ ಮಾತ್ರ ಬರ್ತೀನಿ, bye. Thank you Mayuri, thank you so much, good night. ಇಲ್ಲಿಗೆ ಮೆಸೇಜ್ ಮಾಡೋದು ಸ್ಟಾಪ್ ಮಾಡಿದ್ದಾರೆ ಇಬ್ಬರು. ಆರ್ಯ, ಅವಳು ನಿನ್ನ ಮದುವೆ ಪ್ರಸ್ತಾಪ ನಿರಾಕರಿಸಿದಳು ಅಂತ ಟೆನ್ಷನ್ ಮಾಡ್ಕೊಂಬೇಡ. ಆ ಹುಡುಗಿಗಿಂತ ಸುಂದರವಾದ ಶ್ರೀಮಂತಿಕೆಯಿಂದ ತುಂಬಿದ ಮಹಾಲಕ್ಷ್ಮಿ ಅಂತಹ ಹುಡುಗಿಯನ್ನು ನಾನು ಹುಡುಕಿದ್ದೇನೆ. ನಾಳೆ ಅವರ ಮನೆಗೆ ಹುಡುಗಿ ನೋಡೋಕ್ಕೆ ಹೋಗೋಣ, ಜಸ್ಟ್ ಒಂದು ಸಲ ಹುಡುಗಿಯನ್ನು ನೋಡು ಎಂದು ಮಗನನ್ನು ಹತ್ತಿರ ಕೂರಿಸಿಕೊಂಡು ತನ್ನ ಗೆಳೆಯನ ಮಗಳ ಬಗ್ಗೆ ಹೇಳುತ್ತಿದ್ದರು ಸತ್ಯವರ್ಧನ. ಅಪ್ಪ, ನನಗೆ ಮಯೂರಿ ಇಷ್ಟ ಆಗಿದ್ದಾಳೆ, ಅವಳನ್ನು ಹೇಗಾದರೂ ಮಾಡಿ ಮದುವೆಗೆ ಒಪ್ಪಿಸುವೆ. ನೀವು ಒಂದು ಕೆಲಸ ಮಾಡಿ, ವಿಕ್ರಮ್ಗೆ ಆ ಹುಡುಗಿಯನ್ನು ನೋಡಿ ಜೋಡಿ ಮಾಡಿ ಎಂದ ಮಗನನ್ನು ಅಡಿಯಿಂದ ಮುಡಿಯವರೆಗೂ ನೋಡಿದವರು. ಇದೇ ನಿನ್ನ ಕೊನೆಯ ನಿರ್ಧಾರವೇನು? ಯಾಕಂದರೆ ಆ ಹುಡುಗಿ ನನ್ನ ಗೆಳೆಯನ ಮಗಳು, ನಮಗಿಂತ ಒಂದು ಪಟ್ಟು ಹೆಚ್ಚಿನ ಶ್ರೀಮಂತಿಕೆ ಇದೆ ಅವರಿಗೆ. ಹುಡುಗಿ ಮಹಾ ಸ್ವಾಭಿಮಾನಿ, ತನ್ನದೇ ಆದ ಫಾರ್ಮ್ ಹೌಸ್ ಮಾಡಿಕೊಂಡು ಕೃಷಿ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದಾಳೆ. ಮಗನ ಮನವೊಲಿಸಲು ಪ್ರಯತ್ನಿಸಿದರು ಸತ್ಯ ಅವರು. ಹೋ, ಸ್ವಾಭಿಮಾನಿ ಅಂದರೆ ಆ ಹುಡುಗಿ ಪಕ್ಕ ವಿಕ್ರಮ್ಗೆ ಹೊಂದಿಕೆ ಆಗ್ತಾಳೆ. ಈಡು ಜೋಡು ಚೆನ್ನಾಗಿದೆ. ಇಬ್ಬರದು ಸ್ವಾಭಿಮಾನಿ ಬಳಗ. ನನಗೆ ಇಷ್ಟ ಇಲ್ಲ. ನಾನು ಮದುವೆ ಆಗೋದಾದರೆ ಅದು ಮಯೂರಿಯನ್ನೇ. ಕಡ್ಡಿ ತುಂಡು ಮಾಡಿದಂತೆ ಹೇಳಿ ಎದ್ದು ಹೋದ ಮಗನನ್ನೇ ನೋಡಿದ ತಂದೆ ಬೇಸರದಿಂದ ನಿಟ್ಟುಸಿರು ಬಿಟ್ಟರು. ಯಾವ ಹೂವು ಯಾರ ಮುಡಿಗೋ, ಇವನಂತೂ ಒಪ್ತಿಲ್ಲ. ಇನ್ನ ವಿಕ್ರಮ್, ಅವನನ್ನು ಹೇಗಾದರೂ ಮಾಡಿ ಒಪ್ಪಿಸಲೇಬೇಕು ಅಂತಂದುಕೊಂಡರು. ಸರಿ ಮಯೂರಿ, ಇವತ್ತು ಬರೋಕೆ ಆಗಲ್ಲ, ನೀನು ಆಫೀಸಿಗೆ ಹೋಗು. ವಿಕ್ರಮ್ನ ಮೆಸೇಜ್ ವಿಪರೀತ ಸಿಟ್ಟು ತರಿಸಿತ್ತು ಮಯೂರಿಗೆ. ಹೋಗೋಣ ಅಂತ ಹೇಳೋದು ಇವನೇ, ಈಗ ಬೇಡ ಅನ್ನೋದು ಇವನೇ. ಇವನ ಮಾತು ನಂಬಿ ಲೀವ್ ಬೇರೆ ಹಾಕಿದ್ದೀನಿ. ಏನು ಕಾಟ ಕೊಡುತ್ತಿದ್ದಾನೆ ಇವನು? ಅಷ್ಟಕ್ಕೂ ಏನಂತ ಇಂಪಾರ್ಟೆಂಟ್ ಕೆಲಸ? ಮೊದಲೇ ಹೇಳೋಕೇನು ರೋಗ ಇವನಿಗೆ? ಸರಿಯಾಗಿ ಬೈದುಕೊಂಡವಳು ಅವನ ಮೆಸೇಜ್ಗೆ ರಿಪ್ಲೈ ಕಳುಹಿಸುವ ಗೋಜಿಗೆ ಹೋಗದೆ ವೈದೇಹಿ ಅವರ ಜೊತೆ ದೇವಸ್ಥಾನಕ್ಕೆ ಹೊರಟಳು.
ಅಪರೂಪಕ್ಕೆ ಮಗಳೊಂದಿಗೆ ತಿರುಗಾಡಲು ಸಮಯ ಸಿಕ್ಕಿರುವುದರಿಂದ ಖುಷಿ ಖುಷಿಯಾಗಿ ಹೊರಟರು ವೈದೇಹಿ. ಆರ್ಯ ಆಫೀಸಿನಲ್ಲಿ ಮಯೂರಿಯ ಬರುವಿಕೆಗಾಗಿ ಕಾದು ಕುಳಿತಿದ್ದ. ಅವನ PA ಬಂದು ಮಯೂರಿ ಇವತ್ತು ಲೀವ್ ಹಾಕಿದ್ದಾರೆ ಎಂದು ತಿಳಿಸಿದಾಗ ಯೋಚನೆಗೆ ಬಿದ್ದ. ಏನಾಯಿತು? ನಿನ್ನೆ ನೋಡುವಾಗ ಆರಾಮಾಗಿ ಇದ್ದಳು, ಇವತ್ತೇನಾಯಿತು? ಫೋನ್ ಮಾಡಿ ಕೇಳೋಣ ಎಂದು ಮಯೂರಿಯ ನಂಬರ್ಗೆ ಕರೆ ಮಾಡಿದ. ಆರ್ಯನ ಕಾಲ್ ನೋಡಿಯೂ ನೋಡದಂತೆ ಮೊಬೈಲ್ ಸೈಲೆಂಟ್ ಮೂಡ್ನಲ್ಲಿಟ್ಟಿದ್ದಳು ಮಯೂರಿ. ಈ ಅಣ್ಣ ತಮ್ಮಂದಿರಿಂದ ದೂರ ಇದ್ದರೇನೆ ಒಳ್ಳೆಯದು. ಅಷ್ಟು ಕ್ಲಿಯರಾಗಿ ಇಷ್ಟ ಇಲ್ಲ ಅಂತ ಹೇಳಿದ್ರು ಈ ಆಸಾಮಿಗೆ ಅರ್ಥ ಆಗೋದಿಲ್ಲ ಅಂದರೆ ಎಂಥ ಮನುಷ್ಯ ಇವನು, ಛೇ! ಇಷ್ಟು ಹೊತ್ತು ವಿಕ್ರಮ್ನನ್ನು ಬೈದುಕೊಳ್ಳುತ್ತಿದ್ದವಳು ಈಗ ಆರ್ಯನ ಕಡೆಗೆ ಬೈಗುಳ ಟ್ರಾನ್ಸ್ಫರ್ ಮಾಡಿದ್ದಳು. ನಾನು ಮೊದಲೇ ಹೇಳಿದ್ದೆ ಮಯೂರಿ ಯಾವತ್ತೂ ಮೌನವಾಗಿ ಇರೋಲ್ಲ ಅಂತ. ಇವರುಗಳು ಕೇಳಬೇಕಲ್ಲ, ಈಗ ಅನುಭವಿಸಲಿ ಬಿಡಿ. ತನ್ನ ಲ್ಯಾಪ್ಟಾಪ್ ಒಳಗೆ ಮುಳುಗಿ ಹೋಗಿದ್ದ ವಿಕ್ರಮ್ಗೆ ರೂಮ್ ಡೋರ್ ಓಪನ್ ಮಾಡಿ ಸತ್ಯವರ್ಧನ್ ಅವರು ಬಂದು ನಿಂತಿರುವುದನ್ನು ಕಂಡು ಆಶ್ಚರ್ಯದಿಂದ ಲ್ಯಾಪ್ಟಾಪ್ ಬದಿಗಿರಿಸಿದ. ನೀಟಾಗಿ ಇರುವ ರೂಮನ್ನು ಒಂದು ಬಾರಿ ಕಣ್ಣಲ್ಲಿ ಪರಿಶೀಲಿಸಿ ನಂತರ ಸ್ಟಡಿ ಟೇಬಲ್ ಬಳಿ ಇರುವ ಚೇರ್ ಮೇಲೆ ಕೂತರು. ಇವರ ಈ ದಿಢೀರ್ ಭೇಟಿಗೆ ಕಾರಣ ಏನಿರಬಹುದೆಂದು ಯೋಚಿಸಲು ಶುರು ಮಾಡಿದ್ದ ವಿಕ್ರಮ್, ನಾಳೆ ಆಫೀಸಿಗೆ ಹೋಗೋದು ಬೇಡ, ನಮ್ಮ ಜೊತೆ ದೇವಸ್ಥಾನಕ್ಕೆ ಹೊರಡು. ನಿನ್ನ ಅಮ್ಮ ನಿನ್ನ ಹೆಸರಲ್ಲಿ ಪೂಜೆ ಏನೋ ಇಟ್ಟಿದ್ದಾಳಂತೆ, ಹಾಗಾಗಿ ತಪ್ಪದೆ ಬಂದು ಬಿಡು. ಹೌದಾ? ಅಮ್ಮ ಏನು ಹೇಳೇ ಇಲ್ಲ ನನ್ನ ಹತ್ರ. ಈಗ ನಾನು ಹೇಳ್ತಿದ್ದೀನಲ್ಲ, ಹೊರಡು ಅಂದರೆ ಹೊರಡಬೇಕು ಅಷ್ಟೇ. ಈ ಅಧಿಕ ಪ್ರಸಂಗ ಬೇಡ. ನಾನು ಮಾತಾಡಿದರೆ ಅಧಿಕ ಪ್ರಸಂಗ, ಅದೇ ಅಣ್ಣ ಮಾತಾಡಿದರೆ ರಾಜಕುಮಾರ. ಈ ತರಹ ಭೇದ ಭಾವ ಮಾಡಿಯೇ ನಮ್ಮೊಳಗೆ ದ್ವೇಷದ ಕಿಡಿ ಹೊತ್ತಿಸಿಬಿಟ್ರಿ ಮನದಲ್ಲಿ ಹೇಳಿಕೊಂಡವನು ಹಾಂ ನಾಳೆ ಬರ್ತೀನಿ ಅಂದ. ಬೆಳಿಗ್ಗೆ ಬೇಗನೆ ಮಯೂರಿಗೆ ಮೆಸೇಜ್ ಹಾಕಿ ತಂದು ಕೊಟ್ಟ ಪ್ಯಾಂಟ್ ಶರ್ಟ್ ಧರಿಸಿದ. ಅವರು ಕೊಟ್ಟಿದ್ದು ಹಾಕಿಲ್ಲ ಅಂತ ಮತ್ತೇನಾದರೂ ಕೊಂಕು ಮಾತನಾಡುತ್ತಾರೆ ಎಂದು ಗೊತ್ತಿರುವುದರಿಂದ ಅವರು ಹೇಳಿದಂತೆ ರೆಡಿಯಾದ ವಿಕ್ರಮ್. ಪರಿಮಳ ಅವರಿಗೂ ತಾನು ಯಾವಾಗ ವಿಕ್ರಮ್ ಹೆಸರಲ್ಲಿ ಪೂಜೆ ಕೊಟ್ಟಿದ್ದೆ ಅಂತ ರಾತ್ರಿಯಿಡೀ ಯೋಚಿಸಿದರೂ ನೆನಪಾಗಲಿಲ್ಲ. ಗಂಡನ ಮಾತನ್ನು ಧಿಕ್ಕರಿಸುವ ಧೈರ್ಯ ಇಲ್ಲದೆ ದೇವಸ್ಥಾನಕ್ಕೆ ಹೊರಟರು. ಹೆಚ್ಚು ಜನರಿಲ್ಲದ ಗಣೇಶನ ದೇವಸ್ಥಾನಕ್ಕೆ ಬಂದ ವೈದೇಹಿ ಹಾಗೂ ಮಯೂರಿ ತಮ್ಮ ಬೇಡಿಕೆಗಳ ಲೀಸ್ಟನ್ನು ಮನದಲ್ಲಿ ದೇವರಿಗೆ ಹೇಳುತ್ತಾ ಕಣ್ಮುಚ್ಚಿ ನಿಂತರು. ಮರದ ಕೆಳಗೆ ಕೂತು ಮಯೂರಿಯನ್ನು ಮನದಲ್ಲಿ ತುಂಬಿಕೊಳ್ಳುತ್ತಿದ್ದರು. ಅದೇ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ಎರಡು ಕಾರುಗಳು ಬಂದು ನಿಂತವು. ಕಾರಿನಿಂದ ಇಳಿದ ಎರಡು ಫ್ಯಾಮಿಲಿಯವರು ಪರಸ್ಪರ ಮಾತನಾಡಿಕೊಂಡು ದೇವಸ್ಥಾನದೊಳಗೆ ಹೋದರು. ಮಯೂರಿ ಕಣ್ಣಿಗೆ ವಿಕ್ರಮ್ ಕಾಣಿಸಿಕ್ಕಿದ್ದ. ಆದರೆ ವಿಕ್ರಮ್ ಯಾವುದೋ ಟೆನ್ಷನ್ನಲ್ಲಿ ಎಲ್ಲೂ ನೋಡದೆ ತಲೆ ಕೆಳಗೆ ಹಾಕಿಕೊಂಡು ಹೋಗಿದ್ದ. ವಿಕ್ರಮ್ ಇಲ್ಲೇನು ಮಾಡ್ತಾ ಇದ್ದಾನೆ ಎಂಬ ಪ್ರಶ್ನೆ ಉದ್ಭವಿಸಿದೆ ಮನದೊಳಗೆ. ಹೇ ಮಯೂರಿ, ಪರಿಮಳ ಮತ್ತು ವಿಕ್ರಮ್ ಅಲ್ವಾ ಈಗ ಹೋಗಿದ್ದು?
ಬಾ, ಮಾತನಾಡಿಸಿಕೊಂಡು ಬರೋಣ ವೈದೇಹಿ ಅವರು ಅಂದಾಗ ಸರಿ ಎಂದು ತಲೆಯಾಡಿಸಿ ಅವರ ಹಿಂದೆ ನಡೆದಳು ಮಯೂರಿ. ಇವರು ಮೆಲ್ಲನೆ ನಡೆದು ಹೋಗುವಾಗ ಅಲ್ಲಿ ಅವರು ದೇವರಿಗೆ ನಮಸ್ಕರಿಸಿ ಮೊದಲೇ ಅರೇಂಜ್ ಮಾಡಿಟ್ಟ ಜಾಗದಲ್ಲಿ ಕೂತಿದ್ದರು. ಎರಡು ಫ್ಯಾಮಿಲಿಯವರು ಎದುರು ಬದುರಾಗಿ ಕುಳಿತಿದ್ದರು. ಏನೇನೋ ಮಾತನಾಡುತ್ತಿದ್ದರು. ಮಯೂರಿಗೆ ಆ ದೃಶ್ಯ ನೋಡಿ ಮೆಲ್ಲ ಮೆಲ್ಲನೆ ಅರಿವಾಯಿತು, ಇಲ್ಲಿ ಮದುವೆ ಮಾತುಕತೆ ನಡೀತಾ ಇದೆ ಅಂತ. ವಿಕ್ರಮ್ ನಡೆಗೆ ರೋಷದಿಂದ ನೋಡಿದವಳು, ಅಮ್ಮ ಬಾ ಹೋಗೋಣ, ಬಸ್ ಸಿಗೋಲ್ಲ ಆಮೇಲೆ ಎಂದು ವೈದೇಹಿ ಅವರಿಗೆ ಮಾತನಾಡುವುದಕ್ಕೆ ಅವಕಾಶ ನೀಡದೆ ಎಳೆದುಕೊಂಡು ಹೊರಬಂದಳು. ಇಷ್ಟು ಹೊತ್ತು ಇಲ್ಲೇನಾಗುತ್ತಿದೆ ಎಂದು ಯೋಚಿಸುತ್ತಿದ್ದ ವಿಕ್ರಮ್ ಮಯೂರಿಯನ್ನು ನೋಡಿದ. ಅವಳ ಮುಖದಲ್ಲಿ ಕಾಣುತ್ತಿದ್ದ ಕೋಪ ಕಂಡು ಬೆದರಿ ಅಲ್ಲಿಂದ ಎದ್ದು ಅವಳು ಹೋದ ಕಡೆಗೆ ತಾನು ಹೋದ. ವೇಗವಾಗಿ ನಡೆಯುತ್ತಿದ್ದವಳ ಅಡ್ಡಲಾಗಿ ನಿಂತವನು, ಮಯೂರಿ ಪ್ಲೀಸ್ ಬಿಲೀವ್ ಮೀ, ಇಲ್ಲೇನಾಗುತ್ತಿದೆ ಅಂತ ನನಗೂ ಗೊತ್ತಿಲ್ಲ ಹೇಳಿದವನ ಕಡೆ ಕೋಪದಿಂದ ನೋಡಿದವಳು, ಮತ್ತೆ ಸುಳ್ಳು ಹೇಳಬೇಡ ವಿಕ್ರಮ್, ನಿನ್ನ ಸುಳ್ಳುಗಳನ್ನು ಕೇಳಿ ಸಾಕು ಸಾಕಾಗಿದೆ ನನಗೆ. ಇಲ್ಲೇನಾಗ್ತಿದೆ ಅಂತ ಚಿಕ್ಕ ಮಕ್ಕಳು ಸಹ ನೀಟಾಗಿ ಹೇಳುತ್ತಾರೆ. ನನ್ನ ಕಿವಿಗೆ ಹೂ ಇಡೋಕೆ ಬರಬೇಡ. ಇದೇ ಅಲ್ವಾ ನಿನ್ನ ಇಂಪಾರ್ಟೆಂಟ್ ಕೆಲಸ? ಇನ್ನೊಂದು ಸಲ ನನ್ನ ಜೊತೆ ಮಾತನಾಡುವುದಾಗಲಿ ನಾನು ಎದುರು ಸಿಗೋದಾಗಲಿ ಮಾಡಿದರೆ ಪರಿಣಾಮ ನೆಟ್ಟಗಿರಲ್ಲ. ಗುಡ್ ಬಾಯ್ ಎಂದವಳೆ ಅಲ್ಲಿ ಒಂದು ಕ್ಷಣವೂ ನಿಲ್ಲದೆ ಹೋದಳು. ವಿಕ್ರಮ್ನ ಹೃದಯ ಮತ್ತೊಮ್ಮೆ ಚೂರು ಚೂರಾದಂತಾಗಿತ್ತು. ಬಾನಲ್ಲಿ ಕೆಂಪು ಬಣ್ಣವು ಮೂಡಿಸಿ ಮೆಲ್ಲನೆ ಮನೆಗೆ ಹಿಂತಿರುಗಿದ ನೇಸರ ಕಣ್ಣಲ್ಲಿ ತುಂಬಿ ಬರುತ್ತಿರುವ ಕಂಬನಿಯನ್ನು ಒರೆಸಿ ಒರೆಸಿ ಮೂಗು ಕೆಂಪಾಗಿಸಿ ಕೂತಿದ್ದಳು ಮಯೂರಿ. ಸೈಲೆಂಟ್ ಇರುವ ಮೊಬೈಲ್ ಪರದೆಯಲ್ಲಿ ಆಗಾಗ ವಿಕ್ರಮ್ ಹೆಸರು ಬರುತ್ತಿತ್ತು. ಅವನ ಕರೆಗಳಿಗೆ ಉತ್ತರಿಸದೆ ಮಯೂರಿ ಒದ್ದು ಕೂತಿದ್ದಳು. ಬೈಕ್ ಒಂದು ವೇಗವಾಗಿ ಬಂದು ಮನೆಯ ಮುಂದುಗಡೆ ನಿಂತುಕೊಂಡಿತ್ತು. ಆ ಬೈಕ್ ಸವಾರ ಯಾರು ಅಂತ ಗೊತ್ತಾದರೂ ಗೊತ್ತಿಲ್ಲ ಅನ್ನೋ ಹಾಗೆ ಆಗಸ ನೋಡುತ್ತಾ ಕೂತಳು. ವಿಕ್ರಮ್ ಹೇಗಿದೆಯಪ್ಪ, ನಿನ್ನ ಮದುವೆ ಫಿಕ್ಸ್ ಆಯ್ತೇನೋ ಎಂದು ಹೊರಬಂದು ಬೇಸರದಲ್ಲಿ ಕೇಳಿದರು ವೈದೇಹಿ. ಹೌದು ಆಂಟಿ, ಮುಂದಿನ ತಿಂಗಳು ಮದುವೆ ಇದೆ, ಕಾರ್ಡ್ ತಂದು ಕೊಡ್ತೀನಿ, ನೀವು ಬರಲೇಬೇಕು ಎಂದು ಮಯೂರಿಯ ಕಡೆಗೆ ನೋಡುತ್ತಾ. ಹೌದಾ, ಒಳ್ಳೇದಾಗಲಪ್ಪ, ಖಂಡಿತ ಬರ್ತೀನಿ ಎಂದವರು ಅವನಿಗೆ ಚಹಾ ಮಾಡಿಕೊಡಲು ಒಳಹೋದರು. ಮಯೂರಿಯ ಪಕ್ಕದಲ್ಲಿ ಬಂದು ಕೂತ ವಿಕ್ರಮ್. ಅವಳು ಅವನಿಂದ ಅಂತರ ಕಾಯ್ದುಕೊಂಡಳು. ನೀನು ಏನೇ ಹೇಳು, ನಯನ ಒಳ್ಳೆ ಹುಡುಗಿ, ಎಷ್ಟು ಚಂದ ಮಾತಾಡ್ತಾಳೆ ಅಂತಿ. ಒಂದು ಸ್ವಲ್ಪ ಕೋಪ ಮಾಡಿಕೊಳ್ಳಲ್ಲ, ಭೇಟಿಯಾದ ಅರ್ಧ ಗಂಟೆ ಒಳಗೆ ಆತ್ಮೀಯವಾಗಿ
ಮಾತನಾಡಿಸಿದಳು. ನೀನು ಮದುವೆಗೆ ಬರಲೇಬೇಕು ಮಯೂರಿ. ಅವನಿಷ್ಟು ಹೇಳಿದರೂ ಒಂದು ಮಾತಾಡದೆ ಸುಮ್ಮನೆ ಕೂತಿದ್ದಳು. ಮುಖದಲ್ಲಿ ಯಾವ ಭಾವಗಳನ್ನು ಹೊರಹಾಕದೆ. ನಿನ್ನ ಮನಸ್ಸಲ್ಲಿ ಯಾರಾದರೂ ಇದ್ದರೆ ಹೇಳು, ನಾನೇ ನಿಂತು ಮದುವೆ ಮಾಡಿಸ್ತೀನಿ. ಈ ಮಾತು ಅವನ ಬಾಯಿಂದ ಬಂದಿದ್ದೇ ತಡ ಮಯೂರಿಯ ಸಹನೆಯ ಕಟ್ಟೆ ಹೊಡೆದಿತ್ತು. ನೀನ್ಯಾರು ನನಗೆ ಮದುವೆ ಮಾಡಿಸೋಕೆ? Mind your business. ನಿನ್ನ ಹಣದ ದರ್ಪ ನನ್ನ ಮುಂದೆ ತೋರಿಸೋಕೆ ಬರಬೇಡ. ಮದುವೆ ಆಗ್ತೀನೋ ಬಿಡ್ತೀನೋ ಅದೆಲ್ಲ ನನ್ನಿಷ್ಟ, ನಿನಗೆ ಯಾಕೆ? ಹೌದು, ನಾನೊಬ್ಬ ಲೋಫರ್ಗೆ ಮನಸ್ಸೊಳಗೆ ಜಾಗ ಕೊಟ್ಟೆ. ಅವನೊಬ್ಬ ಸುಳ್ಳುಗಾರ, ಹಣವಂತ, ಮುಖ್ಯವಾಗಿ ನನ್ನ ಭಾವನೆಗಳ ಜೊತೆ ಆಟ ಆಡಿದವನು. ಅಂಥವನನ್ನು ಪ್ರೀತಿ ಮಾಡಿದ್ದಕ್ಕೆ ನನ್ನ ಮೆಟ್ಟು ತಗೊಂಡು ನಾನೇ ಹೊಡ್ಕೊಬೇಕು. ಪ್ಲೀಸ್ ಇಲ್ಲಿಂದ ಹೋಗು, ಗೆಟ್ ಔಟ್, ಜೋರಾಗಿ ಕಿರುಚಿದಳು ಮಯೂರಿ.
ಅವಳ ಕೂಗು ಕೇಳಿ ಹೊರಗೋಡಿ ಬಂದಿದ್ದರು ವೈದೇಹಿಯವರು. ಏನಾಯ್ತೆ, ಯಾಕೆ ಕೂಗ್ತಾ ಇದ್ದೀಯಾ? ವಿಕ್ರಮ್ ತಗೊಳಪಟಿ ಎಂದು ಲೋಟ ವಿಕ್ರಮ ಕೈಗೆ ಕೊಡಲು ಹೊರಟಾಗ ಲೋಟ ಕಸಿದುಕೊಂಡು ಮಯೂರಿ ಟೀಯನ್ನು ಹೊರಗೆ ಚೆಲ್ಲಿ ಲೋಟವನ್ನು ಗಟ್ಟಿಯಾಗಿ ನೆಲಕ್ಕೆ ಎಸೆದಳು. ಮಯೂರಿಯ ಈ ಕೋಪವನ್ನು ಎಂದು ನೋಡಿರದ ವೈದೇಹಿಯವರು ಒಂದು ಕ್ಷಣ ಅವಕ್ಕಾದರು. ಇಷ್ಟೆಲ್ಲ ಆಗ್ತಾ ಇದ್ದರೂ ಒಂದು ಮಾತಾಡದೆ ಸುಮ್ಮನೆ ಅವಳನ್ನೇ ನೋಡುತ್ತಿದ್ದ ವಿಕ್ರಮ್, ಅಮ್ಮ, ಇನ್ನೊಂದು ಸಲ ಈ ವ್ಯಕ್ತಿ ನಮ್ಮ ಮನೆಗೆ ಬರಬಾರದು. ಇವನ ಮನೆಯವರು ಸಹ ಇಲ್ಲಿಗೆ ಬರೋ ಹಾಗಿಲ್ಲ. ಏನು ಯಾಕೆ ಅಂತೆಲ್ಲ ಕೇಳಬೇಡ. ನನ್ನ ತಾಳ್ಮೆಯ ಕಟ್ಟೆ ಹೊಡೆದಿದೆ. ಇನ್ನು ಮುಂದೆ ನಿನ್ನ ಬಿಟ್ಟು ಬೇರೆ ಯಾರು ಬೇಡ ನನಗೆ. ಯಾವ ನಾಟಕದ ಸ್ನೇಹವೂ ಬೇಡ ನನಗೆ. ನೀನು, ನಿನಗೆ ನಾನು ಅಷ್ಟೆ. ಅಲ್ಲಿ ನಿಲ್ಲದೆ ಬಿರುಸಾಗಿ ನಡೆದು ರೂಮಿಗೆ ಹೋಗಿ ದಡ್ಡೆಂದು ಡೋರ್ ಕ್ಲೋಸ್ ಮಾಡಿದಳು. ಇಷ್ಟು ಹೊತ್ತು ತಡೆದುಕೊಂಡಿದ್ದ ಕಣ್ಣೀರು ಈಗ ಯಾವ ಅಡೆತಡೆಯೂ ಇಲ್ಲದೆ ಕಣ್ಣುಗಳಿಂದ ಧುಮುಕಿದವು. ಬಾತ್ರೂಮ್ಗೆ ಹೋಗಿ ನಲ್ಲಿ ತಿರುಗಿಸಿ ಮನದೊಳಗೆ ತುಂಬಿಟ್ಟ ನೋವುಗಳನ್ನೆಲ್ಲ ಹೊರಹಾಕಿ ಅತ್ತುಬಿಟ್ಟಳು. ಅಪ್ಪನ ನೆನಪು ಕಾಡಿ ಕಣ್ಣೀರು ಮತ್ತಷ್ಟು ಜೋರಾಯಿತು. ನನ್ನಿಷ್ಟ ಪಟ್ಟ ವಸ್ತುವಾಗಲಿ ವ್ಯಕ್ತಿಯಾಗಲಿ ಯಾವುದು ನನ್ನ ಪಾಲಿಗೆ ಸಿಕ್ಕಿಲ್ಲ, ಇನ್ನು ಮುಂದೆಯೂ ಸಿಗಲ್ಲ. ನಾನೊಂಥರ ಶಾಪಗ್ರಸ್ತೆ. ತತ್, ಯಾವತ್ತೂ ಇಲ್ಲದ ಭಾವನೆಗಳಿಗೆ ಜಾಗ ಮಾಡಿಕೊಟ್ಟು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಇದೇ ಕೊನೆ ಮಯೂರಿ, ಇನ್ನು ಯಾವತ್ತೂ ಯಾರಿಗೂ ಮನಸ್ಸಲ್ಲಿ ಜಾಗ ಕೊಡಬೇಡ. ಈ ಪ್ರಪಂಚ ನಿನಗಲ್ಲ, ಯಾರು ನಿನ್ನವರಲ್ಲ. ನಿನ್ನ ತಾಯಿ ಮಾತ್ರ ನಿನ್ನವಳು, ಅವಳೊಬ್ಬಳೇ ಸಾಕು ನಿನಗೆ, ಬೇರೆ ಯಾರೂ ಬೇಕಾಗಿಲ್ಲ. ಇದನ್ನು ಸರಿಯಾಗಿ ಮನದಟ್ಟು ಮಾಡಿಕೊ ಎನ್ನುತ್ತಾ ಎದೆಗೆ ಕೈಯಿಂದ ಬಡಿದುಕೊಂಡು ಹೃದಯಕ್ಕೆ ಮನದಟ್ಟು ಮಾಡಿಸುವಲ್ಲಿ ನಿರತಳಾದಳು. ಕ್ಷಮಿಸಿ ಆಂಟಿ ಎಂದು ಹೇಳಿದ ವಿಕ್ರಮ್ ವೈದೇಹಿಯವರು ಕರೆಯುತ್ತಿದ್ದರು ಹಿಂತಿರುಗಿ ನೋಡದೆ ಸೀದಾ ಬೈಕ್ ಹೇರಿ ವೇಗವಾಗಿ ಚಲಾಯಿಸಿದ. ಹೋಗುತ್ತಿರುವ ದಾರಿ ಗೊತ್ತಿಲ್ಲ, ಏನಾಗ್ತಿದೆ ಅಂತಾನೂ ಗೊತ್ತಿಲ್ಲ. ಹೃದಯದಲ್ಲಿ ಮಾತ್ರ ಯಾರೋ ಕೈ ಹಾಕಿ ಕಿವುಚಿದ ಹಾಗೆ ನೋವು, ತೆಳುವಾಗಿ ಒಸರುತ್ತಿರುವ ಕಣ್ಣೀರು, ಮಯೂರಿಯ ಮಾತುಗಳು ಪ್ರತಿಧ್ವನಿಯಾಗಿ ಹೆಲ್ಮೆಟ್ ಒಳಗೆ ರಿಂಗಣಿಸುತ್ತಿದೆ. ನೋವು ತಾಳಲಾರದೆ ಕಣ್ಮುಚ್ಚಿಕೊಂಡವನಿಗೆ ಗಾಡಿಯ ಹಾರ್ನ್ ಶಬ್ದ ದೊಡ್ಡದಾಗಿ ಕೇಳಿಸುತ್ತಿದೆ.
ದೀರ್ಘವಾಗಿ ಉಸಿರು ಎಳೆದುಕೊಂಡು ಮುಖದಲ್ಲಿ ಸಣ್ಣ ನಗು ತಂದುಕೊಂಡು ಮುಚ್ಚಿರುವ ಕಣ್ಣುಗಳನ್ನು ಮತ್ತಷ್ಟು ಬಿಗಿಯಾಗಿ ಮುಚ್ಚಿಕೊಂಡ. ಏನೋ ಬಂದು ಬಡಿದಂತಾಯಿತು. ತಲೆಯೆಲ್ಲ ಗಿರ್ರೆನ್ನುತ್ತಿದೆ, ಮೈಕೈಯೆಲ್ಲ ನೋವಾಗುತ್ತಿದೆ. ಹೃದಯಕ್ಕೆ ಆಗಿರುವ ನೋವಿಗಿಂತ ಈ ನೋವು ಏನೂ ಅಲ್ಲ ಅಂತನಿಸುತ್ತಿದೆ. ಜನರ ಮಾತುಗಳು ಕೇಳುತ್ತಿವೆ. ಯಾರು ಎತ್ತಿಕೊಂಡ ಹಾಗೆ ಒಮ್ಮೆ ಕಣ್ತೆರೆದು ಮತ್ತೆ ಕಣ್ಮುಚ್ಚಿದ. ದೇಹದಲ್ಲಿ ಆತ್ಮವೇ ಇಲ್ಲದ ಹಾಗೆ ಮುಂದುವರೆಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದ.